ಇಲ್ಲಿ ಒಂದು ದಾಸವಾಳದ ಹೂವನ್ನು ನಾನು ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಹೂವಿನಲ್ಲಿ ಇರ್ತಕ್ಕಂಥದ್ದು ಈಗ ಒಂದು ನೀಳವಾಗಿ ಕತ್ತರಿಸಿ ಭಾಗವನ್ನು ತೋರಿಸ್ತೀನಿ. ಇಲ್ಲಿ ನೀವು ನೋಡಿದಾಗ ಈ ಹೂವು ಇದೆಯಲ್ಲ, ಈ ಹೂವಿನಲ್ಲಿರ್ತಕ್ಕಂಥ ಈ ಭಾಗ ಇದೆ ನೋಡಿ, ಇಲ್ಲಿ ಇದು ತೊಟ್ಟು ಅಂತ ಕರಿತೀವಿ. ಈ ನೀಲಿ ಹಸಿರು ಬಣ್ಣದಲ್ಲಿರ್ತಕ್ಕಂಥದ್ದೆಲ್ಲ ಪುಷ್ಪ ಪತ್ರಗಳು, ಇವೆಲ್ಲ ದಳಗಳು. ಈ ಹೂವಿನಲ್ಲಿ ಈಗ ನಾನು ಈಗ ಇದನ್ನ ನಾನು ನಿಮ್ಮ ಎದುರಿಗೇನೆ ಈಗ ಇಲ್ಲಿ ಕತ್ತರಿಸ್ತಾ ಇದ್ದೀನಿ. ಇದನ್ನ ನೀಳವಾಗಿ ಕತ್ತರಿಸ್ತಾ ಇದ್ದೀನಿ. ಹೀಗೆ ಈ ಕತ್ತರಿಸಿದಾಗ ಏನಾಗುತ್ತೆ ಅಂತಂದ್ರೆ ಒಳಭಾಗದಲ್ಲಿರ್ತಕ್ಕಂಥ ಎಲ್ಲ ದಳಗಳು ಸಹಿತ ಬಿಡುಗಡೆ ಆಗ್ತಾ ಇದೆ ನೋಡಿ. ಎಲ್ಲ ದಳಗಳು ಹೀಗೆ ಬೇರೆ ಬೇರೆ ಆಗ್ತಾ ಇದೆ. ಈಗ ನಾನು ಈ ದಳಗಳನ್ನೆಲ್ಲ ಇಲ್ಲಿ ಇಡ್ತಾ ಬರ್ತಾ ಇದ್ದೀನಿ. ಒಂದೊಂದೇ ಇಡ್ತಾ ಬಂದರೆ ಒಟ್ಟು ಇದರಲ್ಲಿ ಇಪ್ಪತ್ತೈದು ದಳಗಳಿವೆ. ಯಾತಕ್ಕೆ ಇಪ್ಪತ್ತೈದು ದಳಗಳು ಅಂತ ಕೇಳಿದರೆ, ಕೆಲವು ಹೂಗಳಲ್ಲಿ ಐದು ಅಥವಾ ಐದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಭಾಗಗಳಿರುತ್ತೆ, ಪೆಟಲ್ಗಳಿರುತ್ತೆ, ದಳಗಳಿರುತ್ತೆ. ಅದಕ್ಕೆ ನಾವು ಪೆಂಟಾಮೀರಸ್ ಅಂತ ಕರಿತೀವಿ. ಅಂದರೆ ಎಲ್ಲ ಐದರಿಂದ ಐದು ಇಂಟು ಐದು ಇಂಟು ಐದು ಆಗ್ತಾ ಇರುತ್ತೆ. ಐದು ಐದು ಇಲ್ಲಿ ಕೆಳಗಡೆ ಇದೆ ನೋಡಿ. ಈಗ ಇದು ತೆಗಿತೀನಿ. ಇದು ತೆಗೆದಾಗ ಇದು ಇಲ್ಲಿರ್ತಕ್ಕಂಥದ್ದು ಹೇಳಿದ್ನೆಲ್ಲ ಪುಷ್ಪ ಪತ್ರಗಳು, ನೀಲಿ ಹಸಿರು ಬಣ್ಣದಲ್ಲಿದೆ ನೋಡಿ ಇವೆಲ್ಲ, ಇದು ಐದಿರುತ್ತೆ. ಇಲ್ಲಿ ಇದೆಲ್ಲವೂ ಸಹಿತ ಇಲ್ಲಿ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಲ್ಲ, ಇವೆಲ್ಲ ಪುಷ್ಪ ದಳಗಳು. ಈ ಪುಷ್ಪ ದಳಗಳ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಈಗ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಒಂದು ಭಾಗ ಇದೆ, ಈ ಭಾಗ ಇದೆಯಲ್ಲ, ಈ ಈ ಒಂದು ಭಾಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಭಾಗ ಈ ಭಾಗ ಇದೆಯಲ್ಲ, ಇದು ಮುಖ್ಯವಾಗಿರ್ತಕ್ಕಂಥ ಭಾಗ ಸಸ್ಯದಲ್ಲಿ. ಇದಿಲ್ಲಿ ಇದರೊಳಗೆ ಸಹಿತ ಕೇಸರ ಮತ್ತೆ ಇದರೊಳಗಡೆ ಶಲಾಕೆ ಅಂತ ಇರುತ್ತೆ. ಇದನ್ನ ಜ್ಞಾಪಕ ಇಟ್ಕೋಬೇಕು ನೀವು. ಇಷ್ಟು ಒಂದು ಹೂವಿನಲ್ಲಿರ್ತಕ್ಕಂಥ ಭಾಗಗಳು. ಇನ್ನೂ ಒಂದು ಭಾಗ ತೋರಿಸ್ತೀನಿ ನಾನು. ಇದರಲ್ಲೂ ಸಹಿತ ಒಂದು ಈ ಹೂವಿನಲ್ಲಿ ಐದು ಹೂವುಗಳು ಆಗಿದೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಇಲ್ಲಿ ಒಳಗಿರ್ತಕ್ಕಂಥದ್ದೆಲ್ಲ ಈ ಶಲಾಕೆ ಮತ್ತು ಕೇಸರಗಳು. ಕೇಸರಗಳು ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕೇಸರಗಳು. ಇಲ್ಲಿ ಇದೆಯಲ್ಲ, ಇದು ಕೇಸರ ಅಂತ ಕರಿತೀವಿ. ಹೀಗೆ ಒಂದು ಹೂವಿನಲ್ಲಿ ಅಂದರೆ ಹೂವಿನಲ್ಲಿರ್ತಕ್ಕಂಥ ಇದು ಏಕದಳ ಪುಷ್ಪ ಮತ್ತು ದ್ವಿದಳ ಪುಷ್ಪ ಅಂತ ಹೇಳ್ತೀವಿ. ಏಕದಳ ಪುಷ್ಪದಲ್ಲಿ ಮೂರು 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 ಇರುತ್ತೆ. ಮೂರು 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 ಒಂಬತ್ತು ಆಗ್ಬೋದು ಅಥವಾ ಹೀಗಿರ್ಬೋದು. ಈ ಈ ಹೂವಿನಲ್ಲಿ ಐದು ಐದು ಈ ರೀತಿಯಾಗಿರ್ತಕ್ಕಂಥ ಐದು ಪುಷ್ಪ ಪುಷ್ಪಪತ್ರ ಇದೆ. ಇಲ್ಲಿ ಮೂರು ತೋರಿಸ್ತಾ ಇದ್ದೀನಿ, ಇನ್ನೆರಡು ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲಿ ಎರಡಿದೆ. ಇದನ್ನೆಲ್ಲ ಸೇರಿಸಿದಾಗ ಇಲ್ಲಿ ಐದು ಐದಾಗುತ್ತೆ. ಇದನ್ನು ಓಪನ್ ಮಾಡಿದ್ದೀನಿ ನಾನೀಗ. ಇಲ್ಲಿರ್ತಕ್ಕಂಥ ಒಂದು ಭಾಗ ಇದೆ ನೋಡಿ, ಇದು ಇಲ್ಲಿ ಇಲ್ಲಿದೆಯಲ್ಲ ಈ ಭಾಗ, ಇದು ಶಲಾಕೆಯ ಭಾಗ. ಇಲ್ಲಿ ಒಳಗಡೆ ಇದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಭಾಗ ಶಲಾಕೆಯ ಭಾಗ. ಇಷ್ಟು ನೀವು ಜ್ಞಾಪಕ ಇಟ್ಕೋಬೇಕು. ಅಂದರೆ ಈ ಹೂವಿನ ದಳಗಳಿದೆಯಲ್ಲ, ಪ್ರತಿಯೊಂದು ಹೂವಿನಲ್ಲಿ ಸಹಿತ ಬೇರೆ ಬೇರೆ ಸಂಖ್ಯೆಯಲ್ಲಿರುತ್ತೆ. ಇಷ್ಟು ಜ್ಞಾಪಕ ಇಟ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ನಾನು ಹಿಂದಿನ ಒಂದು ಪಿ ಪಿ ಟಿಯಲ್ಲಿ ತೋರಿಸಿದ್ದೀನಲ್ಲ, ದಾಸವಾಳದ ಹೂವನ್ನು ಕತ್ತರಿಸಿ ತೋರಿಸಿದೆ. ಅದನ್ನು ಕಾಲೇಜುಗಳಲ್ಲಿ ಕಟ್ ಮಾಡೋದು ಹಾಕೊಂಡು ನಾನು ಕಟ್ ಮಾಡಲಿಲ್ಲ. ಸ್ಕೂಲ್ಗಳಲ್ಲಿ ಯಾವ ರೀತಿ ಟೀಚರ್ಸ್ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಅಂದರೆ ಸುಲಭವಾಗಿ ಒಂದು ಬ್ಲೇಡು ಅಥವಾ ಒಂದು ಚಾಕುವನ್ನು ತಗೊಂಡು ಹೂವಿನ ಕತ್ತರಿಸಿ ಮಕ್ಕಳಿಗೆ ತೋರಿಸ್ಬೋದು. ಮಕ್ಕಳು ಸಹಿತ ಅದೇ ರೀತಿ ಮನೆಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡಲಿ ಅಂತ ತೋರಿಸಿದ್ದೀನಿ. ಆ ಹೂವಿನ ಒಂದು ದಾಸವಾಳದ ಹೂವು ತೋರಿಸಿದ್ನಲ್ಲ, ಆ ಹೂವಿನ ಭಾಗಗಳ ಎಲ್ಲವನ್ನೂ ಸಹಿತ ನಾವು ವಿಜ್ಞಾನದ ರೂಪದಲ್ಲಿ ಬರಿಬೋದು ಅಂತ ಹೇಳಿದರೆ ಅದಕ್ಕೆ ಹೂವಿನ formula ಅಂತ ಕರೀತಾರೆ, ಅಥವಾ ಫ್ಲೋರಲ್ formula ಅಂತ ಕರಿತೀವಿ. ಅದನ್ನು ಬರಿಬೋದು. ಪತ್ರಗಳಿಗೆ, ಹಸಿರು ಬಣ್ಣದ ಪತ್ರಗಳಿಗೆ ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಕೇಲಿಕ್ಸ್ ಅಂತ ಕರೀತಾರೆ. ಅದಕ್ಕೆ ಸಿಂಬಲ್ ಕೆ ಅಂತ ಇರುತ್ತೆ. ಮತ್ತೆ ದಳಗಳಿಗೆ ಪೆಟಲ್ಸ್ ಅಂತ ಕರೀತಾರೆ, ಅದಕ್ಕೆ ಕರೋಲಾ ಅಂತ ಹೇಳ್ತೀವಿ. ಕೇಸರಗಳಿಗೆ ಸ್ಟೇಮನ್ಸ್ ಅಂತ ಕರಿತೀವಿ, ಒಟ್ಟಾಗಿ ಅದಕ್ಕೆ ಆಂಡ್ರಿಷಿಯಂ ಅಂತ ಕರೀತಾರೆ. ಶಲಾಕೆ ಹೇಳಿದ್ವಲ್ಲ, ಶಲಾಕೆ ಅಂದರೆ ಪಿಸ್ಟಿಲ್ಲು, ಒಳಭಾಗದಲ್ಲಿ ಓವರಿ ಇರುತ್ತೆ. ಅಂದರೆ ಶಲಾಕೆ, ಶಲಾಕ ಒಳಭಾಗದಲ್ಲಿ ಅಂಡಾಶಯ, ಅಂಡಾಶಯದ ಒಳಭಾಗದಲ್ಲಿ ಅಂಡಕಗಳಿರುತ್ತೆ. ಅವನ್ನೆಲ್ಲವನ್ನು ಸೇರಿಸಿ ಜಿ ಅಂತ ಕರಿತೀವಿ. ಇಷ್ಟನ್ನು ಸೇರಿಸಿ ನಾವು ಬರಿತೀವಲ್ಲ, ಅದಕ್ಕೆ ಒಂದು ಹೂವಿನ formula ಅಂತ ಕರಿಬೋದು. ಇಲ್ಲಿ ಉದಾಹರಣೆಗೆ ತೋರಿಸಿದ್ದೀನಿ ನಾನು. ಈ ನಾನು ನಿಮಗೆ ತೋರಿಸಿದಂಥ ಹೂವಿನಲ್ಲಿ ಕೆ ಅಂದರೆ ಪುಷ್ಪದಳಗಳು ಐದು ಪ್ಲಸ್ ಐದು ಹತ್ತಿತ್ತು ಅಂತ ತೋರಿಸಿದ್ದೀನಿ. ಸಿ ಅಂದರೆ ಕರೋಲಾ, ದಳಗಳು ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಅದು ಇಪ್ಪತ್ತೈದು ಟೋಟ್ಲಿತ್ತು ಅದು ತೋರಿಸಿದ್ದೀನಿ. ಎ ಅಂದರೆ ಆಂಡ್ರಿಷಿಯಂ ಸ್ಟೇಮನ್ಸು. ಸ್ಟೇಮನ್ಸ್ ಏನಾಗಿತ್ತು ಅಂದರೆ ದಳದ ಮೇಲ್ಗಡೆಯಿಂದ ಬಂದಿತ್ತು. ಆ ದಳದ ಮೇಲ್ಗಡೆ ಸುಮಾರು ಅರವತ್ತು ಐವತ್ತರಿಂದ ಅರವತ್ತು ಕೇಸರ ಇತ್ತು. ಕೇಸರ ದಂಡಗಳು ಅಂತ ಕರಿಬೋದು, ಕೇಸರಗಳಿತ್ತು. ಅದನ್ನು ಪುಂಕೇಸರ ಅಂತಲೂ ಕರಿತಾ ಇದ್ರು ಹಿಂದಿನ ಕಾಲದಲ್ಲಿ. ಈಗ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ. ಅದಾದಮೇಲೆ ಒಳಭಾಗದಲ್ಲಿ ಶಲಾಕೆ ಅಂತ ಇರುತ್ತೆ. ಆ ಶಲಾಕೆ ಒಂದು ಶಲಾಕ ಉದ್ದ ಭಾಗ ಉದ್ದವಾಗಿರುತ್ತೆ, ಶಲಾಕ ಅಗ್ರ ಮೇಲಿರುತ್ತೆ, ಮತ್ತು ಕೆಳಭಾಗದಲ್ಲಿ ಶಲಾಕೆ ಅಂತ ಇರುತ್ತೆ, ಒಳಭಾಗದಲ್ಲಿ ಅಂಡಾಶಯ ಇರುತ್ತೆ. ಇಷ್ಟು ಸೇರಿಸ್ಕೊಂಡು ಅದಕ್ಕೆ ಜಿ ಅಂತ ಕರಿತೀವಿ. ಐದು. ಇಲ್ಲೊಂದು ಪಕ್ಕದಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ ನೋಡಿ. ಆ ಚಿತ್ರದಲ್ಲಿ ಹೂವು ತೋರಿಸಿದೆ. ಹೂವಿನ ಒಂದು ಭಾಗದಲ್ಲಿ ಕೆಳಭಾಗದಲ್ಲಿ ಒಂದು ರಂಗೋಲಿ ಆಕಾರದಲ್ಲಿ ತೋರಿಸಿರ್ತೀವಲ್ಲ, ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಭಾಗ ಇದೆ. ಅದಕ್ಕೆ ಲಾಕ್ಯೂಲ್ಸ್ ಅಂತ ಕರಿತೀವಿ. ಅದು ಪ್ರತಿಯೊಂದು ಲಾಕ್ಯೂಲ್ನಲ್ಲೂ ಸಹಿತ ಅಂಡಕಗಳಿರುತ್ತೆ. ಇದನ್ನು ನೀವು ಜ್ಞಾಪಕ ಇಟ್ಟು ಇದನ್ನೇ ನೀವು ಪರೀಕ್ಷೆಗೆ ಬರುತ್ತೆ ಅಂತ ತಿಳ್ಕೊಬೇಡಿ, ಬರೋದಿಲ್ಲ. ಆದರೆ ನೀವು ಒಂದು ಹೂವನ್ನು ತೆಗೆದುಕೊಂಡು ಪರೀಕ್ಷೆ ಮಾಡಿದಾಗ ನೀವು ಅದರ ಜ್ಞಾಪಕ, ಅದರ ಹೂವಿನ ಹೆಸರು ಬರೆದ್ಬಿಟ್ಟು ಅಲ್ಲಿರ್ತಕ್ಕಂಥ ಭಾಗವನ್ನು ಬರಿಬೋದು. ಅದಕ್ಕೋಸ್ಕರ ಇಲ್ಲಿ ಕೆ ಸಿ ಎ ಜಿ ಅನ್ನು ತೋರಿಸಿದ್ದೀನಿ. ಅಷ್ಟು ನೀವು ಜ್ಞಾಪಕ ಇಟ್ಕೊಂಡ್ರೆ ಸಾಕಾಗ್ಬೋದು.